ಒಳ್ಳೆ ಇಂಟೀರಿಯರ್ ಪ್ರಾಡಕ್ಟ್ಸ್ ಬೇಕು ಅಂತ. ಸೊ ಅದನ್ನು ಹೋಲ್ಸೇಲ್ ಪ್ರೈಸಲ್ಲಿ ನಾನೊಂದು ಶಾಪ್ ನಿಮಗೆ ತೋರಿಸ್ತೇನೆ. ಹಾಂ, okay, ಹಾಂ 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 ಹಾಂ
W P V C fluted panels, louvers ಮತ್ತು ಜಿಪ್ಸಮ್ ಬೋರ್ಡು, ಅದಕ್ಕೆ ಬೇಕಾಗಿರೋಂಥ ಚಾನಲ್ಸು.
ಹ್ಞೂ ಹ್ಞೂ ಹೋಲ್ಸೇಲ್ ಅಂದರೆ ಲೈಕ್ ಮಿನಿಮಮ್ ಇಷ್ಟೇ ತೊಗೊಬೇಕು ಕ್ವಾಂಟಿಟಿ, ಆ ಥರ ಎಲ್ಲ ಏನಾದ್ರು ಇದೆಯಾ?
ಹಾಗೇನಿಲ್ಲ ಸರ್, ನಾವು ಒಂದು ಪಿಕ್ಸ್ ಬೇಕಾದರೂ ಕೊಡ್ತೀವಿ.
ಹಾಂ, ಸೊ ಆಲ್ ಓವರ್ ಕರ್ನಾಟಕ ನಿಮಗೆ ಡಿಸ್ಟ್ರಿಬ್ಯೂಷನ್ ಸಪ್ಲೈ ಕೂಡ ಮಾಡಿಕೊಡ್ತಾರೆ ಇವ್ರನ್ನ ಮೀಟ್ ಮಾಡಿದ್ರೆ. ಓಕೆ, ಇದೊಂಥರ ಶೈನಿಂಗ್ ಹೊಡಿತದೆ ಆ್ಯಕ್ಚುಲಿ ಪ್ಯಾನಲ್ಸ್.
ಇದು ಎಕ್ಸ್ಟೀರಿಯರ್ಗೂ ಯೂಸ್ ಮಾಡ್ಬೋದು, ಫೈರ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಇದೆ.
ಓಕೆ, ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಡಬ್ಲ್ಯೂ ಪಿ ಎಸ್ ಅಲ್ಲಿ ಸ್ಮಾಲ್ ಗ್ರೋ ಅಂತ ಹೇಳಿ ಪಾಲಿ ಮಾರ್ಬಲ್ ಶೀಟ್ಸ್ ಸರ್.
ಇದೆಲ್ಲ ಏನು ಬರುತ್ತೆ? ಇದು U V marble sheets.
ಹಾಂ, ಇದು U V marble sheet. ಅದು P O P powder sir.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ತುಂಬ ದಿನದಿಂದ ತುಂಬ ಜನ ಕೇಳ್ತಾನೆ ಇದ್ರಿ, ಸರ್ ಇಂಟೀರಿಯರ್ಸ್ ಎಲ್ಲ ಮಾಡ್ತಾ ಇದೀವಿ, ಕನ್ಸ್ಟ್ರಕ್ಷನ್ಸ್ ಎಲ್ಲ ಮಾಡ್ತಾ ಇದೀವಿ, ನಮ್ಗೆ ಒಳ್ಳೆ ಇಂಟೀರಿಯರ್ ಪ್ರಾಡಕ್ಟ್ಸ್ ಬೇಕು ಅಂತ. ಸೊ ಅದನ್ನು ಹೋಲ್ಸೇಲ್ ಪ್ರೈಸಲ್ಲಿ ನಾನೊಂದು ಶಾಪ್ ನಿಮಗೆ ತೋರಿಸ್ತೇನೆ. ಆ್ಯಕ್ಚುಲಿ ಶಾಪ್ ಎಲ್ಲ ಫುಲ್ ಒಂಥರ ವೇರ್ ಹೌಸ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಆಫ್ ಐಟಮ್ಸ್ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಏನಾದ್ರು W P C panels, P V C panels, fluted panels, polygranite sheets, ಈ ಥರ different types of panels, interior decorator items ಬೇಕಾದ್ರೆ ನೀವು ಇಲ್ಲಿ ಬರ್ಬೋದು. ಸೊ ನಾವು ಇವತ್ತಿದ್ದೀವಿ, ನೋಡ್ತಿರ್ಬೋದು Akshara Interiors ಅಂತ. ಇವ್ರದ್ದು ಆ್ಯಕ್ಚುಲಿ ಬಂದ್ಬಿಟ್ಟು ಆ ಕಡೆಯಿಂದ ನೀವು ನೋಡ್ತಿದ್ರೆ ಆ ಕಡೆಯಿಂದ ಸ್ಟಾರ್ಟ್ ಆಗಿ ಈ ಕಡೆಯಿಂದ ವೇರ್ ಹೌಸ್ ಥರನೇ ಇದೆ, ಮತ್ತು ಕಂಪ್ಲೀಟ್ಲಿ ಆಪೋಸಿಟ್ ಒಂದು ವೇರ್ ಹೌಸ್ ಇದೆ. ಈ ಥರ ಸಿಕ್ಕಾಪಟ್ಟೆ ಆಪ್ಷನ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಇವ್ರದ್ದು ಯಾವ್ಯಾವ ಥರ ಪ್ರಾಡಕ್ಟ್ಸ್ ಬರುತ್ತೆ ಎಲ್ಲ ಡೀಟೇಲ್ಸ್ ಎಲ್ಲ ನೋಡೋಣ ಬನ್ನಿ. ಓಕೆ, ಸೊ Akshara Interiors ಕಡೆಯಿಂದ ಮೇಡಮ್ ಇದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹತ್ರ ಪ್ರಾಡಕ್ಟ್ಸ್ ನೋಡ್ಬೋದು. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀರಾ. ಸೊ ನೀವು ಮೇಯ್ನು ಇಂಟೀರಿಯರ್ಸ್ ಮಾಡ್ತೀರಾ, ಇಂಟೀರಿಯರ್ ಪ್ರಾಡಕ್ಟ್ಸ್ ಸಪ್ಲೈ ಮಾಡ್ತೀರಾ ಅಂತ ಹೇಳಿದ್ರಲ್ಲ, ಸೊ ಅದನ್ನು ವೇರ್ ಹೌಸು ಒಳ್ಳೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಅಂತ. ಸೊ ನಿಮ್ಮ ಹತ್ರ ಏನೇನು ಪ್ರಾಡಕ್ಟ್ಸ್ ಅವೈಲೇಬಲ್ ಇರುತ್ತೆ?
ಸರ್, ನಮ್ಮ ಕಡೆ W P V C fluted panels, louvers ಮತ್ತು ಜಿಪ್ಸಮ್ ಬೋರ್ಡು, ಅದಕ್ಕೆ ಬೇಕಾಗಿರೋಂಥ ಚಾನಲ್ಸು ಸೀಲಿಂಗ್ಗೆ, ಮತ್ತು you V marble sheets ಇದೆ, ಪಾಲಿ ಮಾರ್ಬಲ್ ಶೀಟ್ಸ್ ಇದೆ.
ಹಾಂ, okay, ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಹಾಂ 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 ಓಕೆ. ಸೊ ಇಷ್ಟು ಐಟಮ್ಸ್ ಬರುತ್ತೆ.
ಓಕೆ,
ಓಕೆ, ಫಸ್ಟು ಪ್ರಾಡಕ್ಟ್ ಯಾವುದಿಂದ ತೋರಿಸ್ತೀರಾ ಮ್ಯಾಮ್?
ಫಸ್ಟು ಒಂದು ಇದು W P V C sir.
ಹ್ಞೂ W P C panels ಬರುತ್ತೆ.
ಹಾಂ ಹೌದು ಸರ್.
ಓಕೆ, ಇದು ಎಷ್ಟು ಹೈಟ್ ಬರುತ್ತೆ ಯೂಶ್ವಲಿ?
ಇದು height nine point five feet ಬರುತ್ತೆ ಸರ್.
ಹಾಂ ಹಾಂ ಹ್ಞೂ ಇಂಚಸ್ ಬರುತ್ತೆ, ವಿಡ್ತ್ ಬರುತ್ತೆ.
ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ಸು ಬಿಡುತ್ತಾ ಬರುತ್ತೆ.
ಓಕೆ, ಸೊ ಇದರಲ್ಲಿ ಕಲರ್ಸ್ ಅಂದರೆ ಎಷ್ಟು ಆಪ್ಷನ್ಸ್ ಬರುತ್ತೆ ನಮ್ಮ ಹತ್ರ?
ಹಾಂ ಹೌದು, ತುಂಬಾ ಇದೆ ಸರ್.
ಹ್ಞೂ ಹ್ಞೂ ಓಕೆ,
ನೋಡಿ ಅಲ್ಲಿದೆ, ಅದು ಅಷ್ಟೇ, ಮತ್ತು ಅದು ಸ್ವಲ್ಪ.
ಹಾಂ ಹಾಂ ಓಕೆ. ಸೊ ಇಷ್ಟು ವೆರೈಟೀಸ್ ಆಫ್ ಕಲರ್ಸ್ ಬರುತ್ತೆ.
ಹೌದು ಸರ್.
ಸೊ ಇದನ್ನೆಲ್ಲ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ?
ಇದು ಬೆಡ್ಡು ಬ್ಯಾಕ್ ಸೈಡ್ ಯೂಸ್ ಮಾಡ್ಬೋದು, ಮತ್ತು sofa back side, T V ಯೂನಿಟ್ಗೆ.
ಹ್ಞೂ ಹ್ಞೂ okay, ಟಿ ವಿ ಯೂನಿಟ್ಸ್ಗೆ ಎಲ್ಲ ಚೆನ್ನಾಗಿ ಬರುತ್ತೆ.
ಹಾಂ ಹೌದು ಸರ್.
ಓಕೆ, ಸೊ ಇದಕ್ಕೆ ಏನಾದ್ರು ವಾರಂಟೀಸ್ ಏನಾದ್ರು ನಿಮ್ಮ ಕಡೆಯಿಂದ ಸಿಗುತ್ತಾ, ಯಾವ ಥರ?
ವ್ಯಾರಂಟಿ ಅಂತ ಏನಿಲ್ಲ ಸರ್, ಬಟ್ ಒಂದು ten fifteen years ಲೈಫ್ ಬರುತ್ತೆ.
ಹ್ಞೂ ಹ್ಞೂ life ಲೈಫ್ ಬರುತ್ತೆ. ಓಕೆ, ಸಪೋಸ್ ಇವಾಗ ಏನಾದ್ರು water proof, fire proof, termite proof ಆ ಥರ ಆ ಥರ ಎಲ್ಲ ಇರುತ್ತೆ.
ಹೌದು, ವಾಟರ್ ಪ್ರೂಫೇ ಸರ್, ವಾಟರ್ ಪ್ರೂಫ್ ಹೌದು.
ಓಕೆ, ಟರ್ಮೈಟ್ ಪ್ರೂಫ್ ಎಲ್ಲನೂ ಇರುತ್ತೆ.
ಹಾಂ ಹೌದು ಸರ್.
ಓಕೆ, ಸೊ ಇವಾಗ ನಮಗೆ ಇದು ಇಷ್ಟೇ ಹೈಟ್ ಸಿಗುತ್ತಾ ಅಥವಾ ನಮ್ಗೆ ಚಿಕ್ಕ ಚಿಕ್ಕದು ಬೇಕಾದ್ರೆ ಅದು ಸಿಗುತ್ತಾ ಅಥವಾ ಸ್ಟ್ಯಾಂಡರ್ಡ್ ಸೈಜು?
ಇಲ್ಲ ಸರ್, ಇಲ್ಲ, ನಮ್ಮ ಹತ್ರ ಇದು ಮಾತ್ರನೇ, ಹಾಂ ಸ್ಟ್ಯಾಂಡರ್ಡ್ ಸೈಜ್ ಮಾತ್ರನೇ.
ಹಾಂ ಹಾಂ
Twenty two M M thickness ಬರುತ್ತೆ.
ಓಕೆ, ಸೊ ಇವಾಗ ಮಿನಿಮಮ್ ಹೋಲ್ಸೇಲ್ ಅಂದರೆ ಲೈಕ್ ಮಿನಿಮಮ್ ಇಷ್ಟೇ ತೊಗೊಬೇಕು ಕ್ವಾಂಟಿಟಿ ಆ ಥರ ಎಲ್ಲ ಏನಾದ್ರು ಇದೆಯಾ?
ಹಾಗೇನಿಲ್ಲ ಸರ್, ನಾವು ಒಂದು ಪಿಕ್ಸ್ ಬೇಕಾದರೂ ಕೊಡ್ತೀವಿ.
ಹಾಂ, ಒಂದು ಪೀಸ್ ಬೇಕಾದ್ರೆ ಕೊಡ್ತೀರಾ, ಆ ಥರ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀರಾ.
ಹಾಂ ಹಾಂ, ಹೋಲ್ಸೇಲ್ ಪ್ರೈಸ್.
ಸೊ ಇದ್ರ ಪ್ರೈಸ್ ಎಲ್ಲ ಎಷ್ಟು ಬರ್ಬೋದು? ನಮ್ಗೆ
ಇದು ಬಂದು ತ್ರೀ ಏಯ್ಟಿ ಇದೆ sir, per panel three eighty ಇದೆ.
three eighty three eighty ಇದೆ ಆಲ್ಮೋಸ್ಟ್.
ಹೌದು
ಈಚೆಲ್ಲ ಬಂದರೆ ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ಆ ಥರ ರೇಟ್ಸ್ ಡಿಫರ್ ಆಗ್ತಾ ಇದೆ.
ಹೌದು ಹೌದು.
ಮತ್ತು ಇನ್ನೊಂದು ಏನಂದರೆ, ಸಪೋಸ್ ಇವಾಗ ಯಾರಾದರೂ ಒಂದು business ಸ್ಟಾರ್ಟ್ ಮಾಡಬೇಕು ಇದಂದರೆ ನೀವು ಅವ್ರಿಗೂ ಡಿಸ್ಟ್ರಿಬ್ಯೂಷನ್ನು ಸಪ್ಲೈಸ್ ಎಲ್ಲ ಮಾಡ್ತೀರಲ್ಲ?
ಹಾಂ ಹೌದು ಸರ್, ಮಾಡಿಕೊಡ್ತೀವಿ.
Okay, so all over Karnataka ನಿಮಗೆ ಡಿಸ್ಟ್ರಿಬ್ಯೂಷನ್ ಸಪ್ಲೈ ಕೂಡ ಮಾಡಿಕೊಡ್ತಾರೆ ಇವ್ರನ್ನ ಮೀಟ್ ಮಾಡಿದ್ರೆ. ಸೊ ಇವ್ರ ನಂಬರ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಯಾವ್ದು ತೋರಿಸ್ತೀನಿ?
ನೆಕ್ಸ್ಟ್ ಬಂದುಬಿಟ್ಟು ಇದು ಲೂವರ್ಸ್ ಸರ್, ಒನ್ ಗ್ರೂ ಅಂತ ಹೇಳ್ತೀವಿ ಇದಕ್ಕೆ.
ಹಾಂ, ಏನು ಮೇಡಮ್?
ಇದೆಲ್ಲ ಒನ್ ಗ್ರೂ.
One groove.
ಹಾಂ ಹೌದು ಇದು.
ಓಕೆ, ಸೊ ಇದೆಲ್ಲ ಲೈಕ್ ವುಡನ್ ಟೈಪ್ ಥರನೇ ಇದೆಯಲ್ಲ ಫಿನಿಶು?
ಹಾಂ ಹೌದು ಸರ್.
ಓಕೆ, ಸೊ ಇದು ಕೂಡ ನೋಡ್ತಿರ್ಬೋದು. ಇದೆಲ್ಲ ಎಲ್ಲಿ ಯೂಸ್ ಮಾಡ್ತೀವಿ ನಾವು?
ಇದು ಸೇಮ್ ಸರ್, ಇದು ಸೇಮ್.
ಹ್ಞೂ ಹ್ಞೂ ಹಾಂ,
ಟಿ ವಿ ಯೂನಿಟ್ ಯೂಸ್ ಮಾಡ್ಬೋದು, ಬೆಡ್ರೂಮ್ಸು ಆ ಥರ ಯೂಸ್ ಮಾಡ್ಕೋಬೋದು.
ಓಕೆ, ಬೆಡ್ರೂಮ್ಸು ಎಲ್ಲ. ಹ್ಞೂ ಹ್ಞೂ ಇದು ಎಷ್ಟು ಹೈಟ್?
ಇದು ಬಂದು ಒನ್ ಬೈ ಟೆನ್ ಇರುತ್ತೆ. ಒನ್ ಹಾಂ ಒನ್ ಬೈ ಟೆನ್ ಬರುತ್ತೆ ಸೈಜ್.
ಒನ್ ಬೈ ಟೆನ್ ಬರುತ್ತೆ ಸೈಜು. ಓಕೆ, ಥಿಕ್ನೆಸ್ ಕೂಡ ಜಾಸ್ತಿನೇ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹಾಂ ಥಿಕ್ನೆಸ್ ಇದು ಟ್ವೆಲ್ ಎಮ್ ಎಮ್ ಬರುತ್ತೆ sir.
ಹ್ಞೂ Twelve M M thickness ಬರುತ್ತೆ.
ಹೌದು.
ಸೊ ಇದನ್ನೆಲ್ಲ ಲೈಕ್ ಗ್ಲೂ ಹಾಕಿ ಗಮ್ ಹಾಕಿ ಅಂಟ್ಸೋ ಥರ ಬರುತ್ತೆ.
ನಾವು ಯಾರಿಗೂ ಗ್ಲೂ ಸಜೆಸ್ಟ್ ಮಾಡಲ್ಲ ಸರ್, ಯಾಕಂದರೆ ಟ್ರೆಂಡ್ ಚೇಂಜ್ ಆಗ್ತಾ ಇರುತ್ತೆ.
ಹಾಂ ಹಾಂ
ಆಗ ರಿಮೂವ್ ಮಾಡಬೇಕಾದ್ರೆ ಗಮ್ ಹಾಕಿದ್ರೆ ಕಿತ್ತಾಗೆಲ್ಲ ಬಂದ್ಬಿಡುತ್ತೆ ಅದು.
ಹೌದು. ಹಾಂ ಹೌದು ಹೌದು.
ಬಟ್ ಕ್ಲಿಪ್ ಹಾಕ್ಕೊಂಡು ಸ್ಕ್ರೂ ಮಾಡಿಕೊಂಡಾಗ ನಾವು ಸ್ಕ್ರೂ ರಿಮೂವ್ ಮಾಡಿದ್ರೆ ನೀಟಾಗಿ ಪ್ಯಾನಲ್ ತೊಗೋಬೋದು.
ಓಕೆ, ಸೊ ಬೇರೆ ಕಡೆ ಶಿಫ್ಟ್ ಮಾಡಿದ್ರು ನಾವು ಯೂಸ್ ಮಾಡ್ಕೊಬೋದು.
ಅದಕ್ಕೆ ನಾವು ಹಾಂ ನಾವು ಕ್ಲಿಪ್ಪೇ ಸಜೆಸ್ಟ್ ಮಾಡ್ತೀವಿ ಸರ್.
ಹ್ಞೂ ಸಜೆಸ್ಟ್ ಮಾಡೋದು.
ಹೌದು.
ಓಕೆ, ಸೊ ಇದರಲ್ಲಿ ಎಷ್ಟು ಕಲರ್ ಆಪ್ಷನ್ಸ್ ಬರುತ್ತೆ ನಮಗೆ?
ಇದರಲ್ಲೂ ಒಂದು ಏಯ್ಟ್ ಟೆನ್ ಕಲರ್ಸ್ ಇದೆ ಸರ್.
ಹ್ಞೂ ಓಕೆ, ಇದು ಒಂದು ಕಲರ್ ಇದೆ, ಇದು ಒಂದಿದೆ.
ಹೌದು, ಇದರಲ್ಲೇ ಮತ್ತೆ ಈಗ ಹೊಸದಾಗಿ ಬಂದಿದೆ ಗೋಲ್ಡ್ ಲೈನ್ಸ್ ಅಂತೇಳಿ.
ಹಾಂ, ಓಕೆ, ಹಾಂ ಹಾಂ ಗೋಲ್ಡ್ ಲೈನ್ಸು. ಓ, ಈ ಥರ.
ಹಾಂ, ಇದು ಇದು ಅದೇ ಸೇಮ್ ಇದು, ಬಟ್ ಕಾಸ್ಟ್ ಬೇರೆ ಇರುತ್ತೆ.
ಹಾಂ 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 ಹ್ಞೂ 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 ಓಕೆ, ಇದೊಂಥರ ಶೈನಿಂಗ್ ಹೊಡಿತದೆ ಆ್ಯಕ್ಚುಲಿ ದೂರದಿಂದ ನೋಡಿದ್ರು.
ಇದು ಗೋಲ್ಡ್ ಲೈನ್ ಬಂದಿದೆ ಸರ್. ಹಾಂ ಹೌದು ಸರ್, ಹೌದು.
ಮಧ್ಯ ಗೋಲ್ಡ್ ಲೈನ್ಸ್ ಬರುತ್ತೆ. ಇದು ಸೂಪರ್ ಆಗಿದೆ. ಇದು ಕಾಸ್ಟ್ ಎಷ್ಟು ಬರ್ಬೋದು ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್?
ಇದು ಫೈವ್ ಸಿಕ್ಸ್ಟಿ ಇರುತ್ತೆ ಸರ್.
ಫೈವ್ ಸಿಕ್ಸ್ಟಿ ಆ ಥರ ರೇಂಜಲ್ಲಿ ಬರುತ್ತೆ.
ಹಾಂ, ಅದು ಫೋರ್ ತರ್ಟಿ ಇದೆ, ಇದು ಫೈವ್ ಸಿಕ್ಸ್ಟಿ ಇದೆ.
ಫೋರ್ ತರ್ಟಿ ಅದು ನಾರ್ಮಲು, ಇದು ಫೈವ್ ಸಿಕ್ಸ್ಟಿ ರೇಂಜಲ್ಲಿ ಬರುತ್ತೆ.
ಹೌದು ಸರ್.
ಓಕೆ, ಸೊ ಇದು ಕೂಡ ಸೇಮ್ ಸ್ಟ್ಯಾಂಡರ್ಡ್ ಸೈಜು ಅಲ್ಲಿ ಏನಿತ್ತು ಅದೇ ಥರನೇ ಬರುತ್ತೆ.
ಹಾಂ ಸೇಮ್ Size sir.
Okay, super ಮೇಡಮ್.
ಮತ್ತು ನೆಕ್ಸ್ಟ್ ಬರೋದಾದರೆ ಇದೆಲ್ಲ ಅದೇ, ಇದರಲ್ಲೆಲ್ಲ ಮೆಟಾಲಿಕ್ ಅಂತ ಹೇಳ್ತೀವಿ ಇದನ್ನು.
ಹ್ಞೂ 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 ಓಕೆ,
ಇದು ಸೇಮ್ ಸೈಜ್ ಇರುತ್ತೆ, ಟೂ ಗ್ರೂ ಇದು.
ಹಾಂ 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 ಓಕೆ, ಟೂ ಗ್ರೂ ಅಂತ ಬರುತ್ತೆ ಮೆಟಾಲಿಕ್.
ಹಾಂ ಹಾಂ ಹೌದು ಸರ್.
ಸೂಪರ್. ಇದು ಕೂಡ ಒಂಥರ ಶೈನಿಂಗ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹಾಂ ಸರ್,
ಸೂಪರ್. ಇದು ಲೈಕ್ ಇವಾಗ ಯಾರಿಗಾದ್ರೂ ಒಂದು ಮನೆಗೆ ಬೇಕಂದ್ರೆ ಅವ್ರ ಸೈಜು ಮೆಷರ್ಮೆಂಟ್ಸ್ ಎಲ್ಲ ತೊಗೊಂಬಂದು ಆ ಥರ ಪ್ಲ್ಯಾನ್ ಮಾಡ್ಕೊಬೇಕಾಗುತ್ತೆ.
ಹೌದು. ಹಾಂ ಸರ್, ಯಾಕಂದರೆ ನಮ್ಮ ಕಡೆಯಿಂದ ಇನ್ಸ್ಟಾಲೇಷನ್ ಇರೋದಿಲ್ಲ ಸರ್, ಮತ್ತು ಫ್ರೀ ಡೆಲಿವರಿನೂ ಇರಲ್ಲ.
ಓಕೆ, ಹ್ಞೂ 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 ಇರಲ್ಲ. ಓಕೆ, ಹೋಲ್ಸೇಲ್ ಪ್ರೈಸು.
ಯಾಕಂದರೆ ನಾವು ಕೊಡ್ತಾ ಇರೋದು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ ಮೆಟೀರಿಯಲ್ಲು, ಆದ್ದರಿಂದ ಇದು ಸ್ವಲ್ಪ
ಹಾಂ ಹಾಂ ಓಕೆ, ಓಕೆ ಮ್ಯಾಮ್, ಸಪೋಸ್ ಇವಾಗ ಯಾರೋ ಬರ್ತಾರೆ, ಇಷ್ಟ ಆಯಿತು ಸ್ಟಾಕ್ಸ್ ಅಂದಿದ ತಕ್ಷಣ ಇಮಿಡಿಯೇಟ್ ನಿಮ್ಮ ಹತ್ರ ರೆಡಿಲಿ ತೊಗೊಂಡು ಹೋಗೋ ಥರ ಇರುತ್ತಾ, ವೆಯ್ಟ್ ಮಾಡಬೇಕಾಗುತ್ತೆ?
ರೆಡಿ ಇದೆ.
ರೆಡಿ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಸ್
ಹಾಂ, ನಾವು ಅಲ್ಲಿ ಏನು ರೆಡಿ ಇರುತ್ತೋ ಅದನ್ನು ಮಾತ್ರ ಡಿಸ್ಪ್ಲೇಲಿ ಇಟ್ಟಿರ್ತೀವಿ.
ಡಿಸ್ಪ್ಲೇಲಿ ಇಟ್ಟಿರ್ತೀರಾ.
ಹೌದು
ಓಕೆ, ಸೂಪರ್. ಸೊ ನೆಕ್ಸ್ಟು ಬಂದರೆ ಇದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಇದ್ರ ಬಗ್ಗೆ.
ಹೌದು ಸರ್, ಇದು ಜಿ ಎಲ್ ಅಂತ ಟೂ ಗ್ರೋ, ಇದು ಫೋರ್ ಸೆವೆಂಟಿ ಇದೆ.
ಹ್ಞೂ ಹ್ಞೂ ಫೋರ್ ಸೆವೆಂಟಿ ಬರುತ್ತೆ ಇದು.
ಹಾಂ ಹೌದು ಸರ್, ಇದೆಲ್ಲ ಸೆವೆಂಟೀನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ.
ಓಕೆ, ಸೂಪರ್. ಇದು ಹ್ಞೂ ಹ್ಞೂ
ಮತ್ತು ಅದರಲ್ಲೇ ಇದು ಬಂದ್ಬಿಟ್ಟು ಇದು ಫೋರ್ಟೀನ್ ಗ್ರೂ ಅಂತ ಫೈವ್ ಸಿಕ್ಸ್ಟಿ ಇದೆ.
ಹಾಂ, ಫೋರ್ಟೀನ್ ಗ್ರೂ. ಓಕೆ,
ಹಾಂ, ಅದೆರಡು ಫೋರ್ಟೀನ್ ಗ್ರೂ ಅಂತ.
ಹಾಂ ಹಾಂ ಹಾಂ. ಸೊ ಇಷ್ಟು ಇದೆಲ್ಲ ನಾವು ತೋರಿಸಿದ್ದು ಬಂದ್ಬಿಟ್ಟು ವಾಲಿಗೆ ಬರುತ್ತೆ.
ಹಾಂ ಹೌದು ಸರ್, ವಾಲ್ ಮೆಟೀರಿಯಲ್.
ಸೊ ಫ್ಲೋರಿಗೆ ಯಾವ ಥರ ಇದೆಯಾ ನಿಮ್ಮ ಹತ್ರ?
ಫ್ಲೋರಿಗಿಲ್ಲ ಸರ್, ಫ್ಲೋರಿಗೆ ವಾಲು ಮತ್ತು ಸೀಲಿಂಗ್ ಐಟಮ್ ಅಷ್ಟೇ ಇದೆ.
ಫ್ಲೋರಿಗೆಲ್ಲ. ಓಕೆ, ಸೀಲಿಂಗ್. ಹಾಂ ಹಾಂ ಹಾಂ.
ಮತ್ತು ಅದು ಅದರ ನೆಕ್ಸ್ಟ್ ಬಂದುಬಿಟ್ಟು ಇದು ಸೋಫಿಟ್ ಪ್ಯಾನಲ್ ಅಂತ.
ಹ್ಞೂ ಹ್ಞೂ ಸೋವಿಟ್ ಪ್ಯಾನಲ್ಸ್.
ಇದು ಎಕ್ಸ್ಟೀರಿಯರ್ಗೂ ಯೂಸ್ ಮಾಡ್ಬೋದು, ಫೈರ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಇದೆ.
ಓಕೆ. ಹ್ಞೂ ಹ್ಞೂ Fire proof, water proof.
ಹಾಂ, ಒನ್ ಬೈ ಟೆನ್ನೇ ಬರುತ್ತೆ.
Okay okay. ಹಾಂ ಹಾಂ ಹಾಂ.
ಬಟ್ ಇದು ಕಾಸ್ಟು ಸಿಕ್ಸ್ ಸೆವೆನ್ ಟ್ವೆಂಟಿ ಇತ್ತು.
ಹ್ಞೂ ಹ್ಞೂ ಓಕೆ,
ಈಗ ನಮ್ಮ ಯೂಟ್ಯೂಬ್ ಕಸ್ಟಮರ್ಸ್ಗೋಸ್ಕರ ನಾವು ಸಿಕ್ಸ್ ಏಯ್ಟಿ ಮಾಡಿದ್ದೀವಿ.
ಸಿಕ್ಸ್ ಏಯ್ಟಿ ಮಾಡಿದ್ದೀರಾ.
ಹಾಂ ಹೌದು ಸರ್.
ಓಕೆ, ಇವಾಗ ಪ್ರೈಸ್ ಹೇಳಿರೋದು ಏನಾದ್ರು ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗ್ಬೋದಾ ಕ್ವಾಂಟಿಟಿ ಜಾಸ್ತಿ ತೊಗೊಂಡ್ರೆ, ಅಥವಾ ಫಿಕ್ಸೆಡ್ ಇರುತ್ತೆ?
ಇಲ್ಲ ಸರ್, ಸೇಮ್ ಪ್ರೈಸೇ ಇರುತ್ತೆ.
ಹಾಂ, ಓಕೆ, ಸೇಮ್ ಪ್ರೈಸೇ ಇರುತ್ತೆ.
ಹಾಂ ಹೌದು.
Okay, super. So next ಯಾವ ಪ್ರಾಡಕ್ಟ್ ತೋರಿಸಿ?
ಮತ್ತು ನೆಕ್ಸ್ಟ್ ಬಂದರೆ ಇದೆಲ್ಲ ನಾರ್ಮಲ್, ಇದು ಸೀಲಿಂಗ್ ಯೂಸ್ ಮಾಡೋದು.
ಹ್ಞೂ ಹಾಂ ಹಾಂ ಹಾಂ. ಸೀಲಿಂಗ್ಗೆ.
ಹಾಂ, normal P V C ಅದು.
okay.
ಮತ್ತು ಇದು ಇದರಲ್ಲಿ ತುಂಬಾ ಕಲರ್ಸ್ ಇದೆ.
ಹಾಂ ಹಾಂ ಹಾಂ. ಓಕೆ
ಇಲ್ಲಿ ಡಿಸ್ಪ್ಲೇಗೆ ಜಾಗ ಇಲ್ಲದೆ ಡಿಸ್ಪ್ಲೇ ಕೊಟ್ಟಿಲ್ಲ, ನಮ್ಮ ಸ್ಟಾಕಲ್ಲಿದೆ.
ಓಕೆ. ಸೊ ಏನಾದ್ರು ವಾಟ್ಸಪ್ ಮಾಡಿದ್ರೆ ಪಿ ಡಿ ಎಫ್ ಏನಾದ್ರು ಸಿಗುತ್ತಾ?
ಮತ್ತು ಹಾಂ ಹೌದು ಸಿಗುತ್ತೆ ಸರ್. ನಮಗೆ ವಾಟ್ಸಪ್ ಮಾಡಿದರೆ ನಾವು ಎಲ್ಲ ಶೇರ್ ಮಾಡ್ತೀವಿ sir, Location with ಪ್ರೈಸ್ ಮತ್ತು ನಮ್ಮ ಹತ್ರ ಏನೇನು ಅವೈಲೇಬಲ್ ಇದೆ ಎಲ್ಲ ಮಾಡ್ತೀವಿ.
ಹಾಂ. ಹ್ಞೂ. okay okay. ಹ್ಞೂ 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 ಹ್ಞೂ. Okay,
but ಇದು ಬಂದುಬಿಟ್ಟು ಡಬ್ಲ್ಯೂ ಪಿ ಎಸ್ ಅಲ್ಲಿ ಸ್ಮಾಲ್ ಗ್ರೋ ಅಂತ ಹೇಳಿ.
ಸ್ಮಾಲ್ ಗ್ರೂ.
ಹೌದು, ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಓಕೆ, ಸೊ ಇದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಪ್ಯಾಟರ್ನ್ಸ್ ಇದೆ. ಹಾಂ ಹಾಂ
ಇದು ನ್ಯೂ ಐಟಮ್ ಬಂದಿದೆ ಈಗ, ಸ್ವಲ್ಪನೇ ತರಿಸಿದ್ದೀವಿ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಹಾಂ, ಇದು five sixty sir per panel.
ಇದೆಲ್ಲ ಎಷ್ಟಾಗ್ಬೋದು price? Five sixty per panel.
Same ಅದು ಡಬ್ಲ್ಯೂ ಪಿ ಸಿ ಏನಿದೆಯೋ ಅದೇ ಮೆಜರ್ಮೆಂಟ್ ಇರುತ್ತೆ.
ಹಾಂ. ಓಕೆ. ಹಾಂ ಹಾಂ.
ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ ಬಿಡುತ್ತೆ, nine point Five height ಇರುತ್ತೆ ಫೀಟು.
okay. ಹಾಂ ಹಾಂ.
ಇದು ಫೈವ್ ಸಿಕ್ಸ್ಟಿ ಇದೆ.
ಓಕೆ.
ನೆಕ್ಸ್ಟ್ ಬಂದರೆ ಇದು ಪಾಲಿ ಮಾರ್ಬಲ್ ಶೀಟ್ಸ್ ಸರ್.
ಹ್ಞೂ ಹ್ಞೂ. ಇದೆಲ್ಲ ಏನು ಬರುತ್ತೆ?
ಇದು poly poly marble.
Poly marble sheets, poly marble sheets.
ಹಾಂ
So ಇದನ್ನು ನೋಡೋಕ್ಕೆ ಮಾರ್ಬಲ್ ಥರನೇ ಕಾಣಿಸುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹಾಂ ಸರ್, ಹೌದು.
ಓಕೆ, ಸೂಪರ್ ಆಗಿದೆ. ಇದೆಲ್ಲ ಏನು ಪ್ರೈಸಿಂಗ್ ಬರುತ್ತೆ ಮ್ಯಾಮ್ ಪಾಲಿ ಮಾರ್ಬಲ್ sheets?
ಇದೆಲ್ಲ ಟೂ ತೌಸಂಡ್ ಟೂ ಸಿಕ್ಸ್ಟಿ ಇದೆ sir.
Two thousand two sixty per square feet ಬರುತ್ತೆ.
ಹಾಂ, ತ್ರೀ ಎಮ್ ಎಮ್ ಥಿಕ್ನೆಸ್ ಬರುತ್ತೆ.
ಹಾಂ ಹಾಂ.
ಪರ್ ಸ್ಕ್ವೇರ್ ಫೀಟ್ ಇಲ್ಲ, ಏಯ್ಟ್ ಬೈ ಫೋರ್ ಇದು Measurement.
ಪರ್ ಸ್ಕ್ವೇರ್ ಫೀಟ್ ಇಲ್ಲ. ಹಾಂ ಹಾಂ. Okay, sheet ಲೆಕ್ಕನೇ ಬರುತ್ತೆ.
Per sheet, sheet full. ಹಾಂ
ಓಕೆ ಓಕೆ. ಸೊ ಇದರಲ್ಲಿ ಥಿಕ್ನೆಸ್ ಜಾಸ್ತಿ ಇರೋದು, ಕಡಿಮೆ ಇರೋದು ಆ ಥರ ಏನಿದೆಯಾ ಸ್ಟ್ಯಾಂಡರ್ಡ್?
ಹಾಂ ಇದೆ ಸರ್. ಇದು ಇದು standard three M M thickness ಇರೋದು ಇದು.
ಹಾಂ. okay. ಹ್ಞೂ ಹ್ಞೂ
ಮತ್ತು ಇದು ಬಿಟ್ಟರೆ ನೆಕ್ಸ್ಟು you V ಅಂತ ಇದೆ, ಅಲ್ಲಿ ತೋರಿಸ್ತೀನಿ you V marble sheet.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಅದಾದಮೇಲೆ ಇದು ಅಡಿಶ್ಯೂ ಟೈಲು. ಇದು ಹಾಂ, ವಾಲ್ಗೆ ಅಡಿಶ್ಯೂ ಟೈಲ್ ಅಂತ.
ಓ, ಇದು ಏನಿದು ವಾಲ್ಗಾ ಇದು? ಓಕೆ. ಹಾಂ ಹಾಂ ಹಾಂ
ಇದು ಜಸ್ಟು ರಿಮೂವ್ ಮಾಡಿ, ಗಮ್ ಇರುತ್ತೆ ಆಲ್ರೆಡಿ, ಅದನ್ನು ಇನ್ನು ರಿಮೂವ್ ಮಾಡಿ ಇದು ಪೇಸ್ಟ್ ಮಾಡೋದು ಅದು.
ಹ್ಞೂ ಓಕೆ, ಜಸ್ಟ್ ಪೇಸ್ಟ್ ಮಾಡೋದು. ಓಕೆ, ಸೊ ಇದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸ್ ಇದೆ ನೋಡಿ.
ಹಾಂ, ಡಿಫ್ರೆಂಟ್.
ಈ ಥರ ಎಷ್ಟೊಂದು ಶೈನಿಂಗ್ ಇದೆ, ಒಂಥರ ರಿಚ್ ಲುಕ್ ಬರುತ್ತೆ.
ಹೌದು ಹೌದು ಸರ್.
ಓಕೆ, ಸೊ ಇದು ಮ್ಯಾಮ್
ಸರ್ ಅದು ಸೇಮ್ ಅಡಿಶ್ಯೂ ಟೈಲೇ, ಬಟ್ ಅದು ಅಡಿಶ್ಯೂ ಇಲ್ಲ, ಟೈಲು.
ಹ್ಞೂ ಟೈಲ್.
ಅದಕ್ಕೆ ಗ್ಲೂ ಹಾಕ್ಕೊಂಡು ಹಾಕ್ಬೋದು, ಮತ್ತು ಅದಕ್ಕೆ ಪೇಂಟು ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಓಕೆ, ಹಾಂ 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 ಚೆನ್ನಾಗಿರುತ್ತೆ. ಓಕೆ,
ಹೌದು ಸರ್, ವಾಲ್ಗೆ ಉಪಯೋಗಿಸೋದು.
ಸೂಪರ್. ಸೊ ಇದರಲ್ಲಿ ನಮ್ಗೆ ಥಿಕ್ನೆಸ್ ಯಾವ್ದು ಬರುತ್ತೆ ಪಾಲಿಗ್ರಾನೈಟ್ ಶೀಟ್ಸಲ್ಲಿ?
ಪಾಲಿ ಇದೊಂದೇ ಸರ್, ಪಾಲಿ ಮಾರ್ಬಲಲ್ಲಿ ಥಿಕ್ನೆಸ್ ಅಂದರೆ three M M thickness ಇದೆ.
ಹಾಂ, okay, ಪಾಲಿ ಮಾರ್ಬಲಲ್ಲಿ.
ಹಾಂ, ಚೆನ್ನಾಗಿರೋದು.
ಹ್ಞೂ ಹ್ಞೂ ಸೊ ಇದು ಇನ್ಸ್ಟಾಲ್ ಮಾಡಿರೋದು ಏನಾದರೂ ಇದೆಯಾ ನಿಮ್ಮ ಇದರಲ್ಲಿ ಡೆಮೋ?
ಹಾಂ, ಇದೆ ಸರ್.
ಇದೆಲ್ಲ ನೋಡ್ತಿರ್ಬೋದು ಪಾಲಿ ಮಾರ್ಬಲ್ ಶೀಟ್ಸೇ ಬರುತ್ತೆ.
ಹಾಂ ಹೌದು ಸರ್, ಅದೆಲ್ಲ ಪಾಲಿ ಮಾರ್ಬಲ್.
ಪಾಲಿ ಮಾರ್ಬಲ್ ಶೀಟ್ ನೋಡ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. ಆ್ಯಕ್ಚುಲಿ ರಿಯಲ್ ಮಾರ್ಬಲ್ ಥರನೇ ಕಾಣಿಸುತ್ತೆ. ವಿತ್ ಇದೆಲ್ಲ ಸಹ ಸಿಗುತ್ತಾ ನಿಮ್ಮ ಹತ್ರ ಬೀಡಿಂಗ್ಸು, ಗೋಲ್ಡ್ ಬೀಡಿಂಗ್ಸು?
ಹಾಂ ಹಾಂ ಸರ್, ಬೀಡಿಂಗ್ ಇದಕ್ಕೆ ಬೇಕಾಗಿರೋ ಬೀಡಿಂಗ್ಸು ಎಲ್ಲ ಸಿಗುತ್ತೆ ಸರ್.
ಹಾಂ ಹಾಂ ಹಾಂ
ಕಾರ್ನರ್ ಬೀಡಿಂಗು ಎಲ್ಲ ಸಿಗುತ್ತೆ.
ಓಕೆ. ಸೊ ಇಷ್ಟು ಹೈಟ್ ಬರುತ್ತೆ ಅದು ನಾರ್ಮಲ್ ಆಗಿ.
ಹಾಂ ಹೌದು.
ಓಕೆ, ಇದು ಕೂಡ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಎಲ್ಲ ಇದೆ.
ಇದು ಯು ವಿ ಮಾರ್ಬಲ್ ಶೀಟ್ಸ್ ಇದು.
ಇದು U V marble sheets.
ಹಾಂ, ಇದು you V marble sheets. ಇದರಲ್ಲಿ ಅಲ್ಲಿದೆ ಸ್ಟಾಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇದು ಡಿಜಿಟಲ್ ಅಂತ ಹೇಳಿ you V marble sheet.
ಅಂದರೆ ಇದು ಕಸ್ಟಮೈಸ್ ಮಾಡ್ಬೋದಾ?
ಇನ್ನು ಇದರಲ್ಲಿ ತ್ರೀ ವೆರೈಟೀಸ್ ಇದೆ ಸರ್.
ಹಾಂ ಹಾಂ okay, ಹಾಂ ಹಾಂ
ಇದರಲ್ಲಿ ನಾರ್ಮಲ್ you V marble ಇದೆ, ಇನ್ನೊಂದು ಪ್ರೀಮಿಯಮ್ ಇದೆ, ಇದು ಬಂದು ಡಿಜಿಟಲ್ಲು, ಇನ್ನೆರಡು ಆ ಕಡೆ ಇದೆ, ನಾನು ತೋರಿಸ್ತೀನಿ.
ಓಕೆ, ಡಿಜಿಟಲ್ಲು ಆ ಕಡೆ ಇದೆ. ಓಕೆ, ಇದೆಲ್ಲ ಪ್ರೈಸಿಂಗ್ ಎಲ್ಲ ಎಷ್ಟು ಬರ್ಬೋದು?
ಇದು ಟೂ ತೌಸಂಡ್ ಹಂಡ್ರೆಡ್ ಇದೆ ಸರ್.
ಟೂ ತೌಸಂಡ್ ಹಂಡ್ರೆಡ್ ಬರುತ್ತೆ.
ಹಾಂ
ಸೊ ನೋಡ್ಬೋದು, ಇದು ಇನ್ಸ್ಟಾಲ್ ಮಾಡಿದ ತಕ್ಷಣ ಎಷ್ಟು ಒಂದು ಇಂಟೀರಿಯರ್ ಲುಕ್ ಬರ್ತಿದೆ ಅಂತ. ಅದು ಕೂಡ ನೀವು ನೋಡಿದ್ರಿ ಆಫ್ಟರ್ಸು. ಸೊ ಇವಾಗ ಇವ್ರದ್ದು ಕ ಇಲ್ಲಿ ಕೂಡ ಮಾಡಿದ್ದೀರಲ್ಲ ಕಿಚನಲ್ಲಿ, ಇದು ಕೂಡ ನೋಡ್ತಿರ್ಬೋದು, ಚೆನ್ನಾಗಿದೆ ಆ್ಯಕ್ಚುಲಿ ಡಿಸೈನ್.
ಹೌದು ಸರ್, ಇದೆಲ್ಲ ಪಾಲಿ ಮಾರ್ಬಲ್ ಇದು ಯೂಸ್ ಮಾಡಿರೋದು.
ಪಾಲಿ ಮಾರ್ಬಲ್ ಬರುತ್ತೆ. ಸೊ ಇದು ಫುಲ್ ಮ್ಯಾಚಿಂಗ್ ಆಗಿ ಬರುತ್ತೆ, ಎಷ್ಟು ಲುಕ್ ಆಗಿದೆ ಅಂತ. ಸೊ ಇವಾಗ ವೇರ್ ಹೌಸ್ ಹೋಗಿ ನೋಡೋಣ ಯಾವ ಥರ ಇದೆ ಎಲ್ಲ ನೋಡೋಣ ಬನ್ನಿ. ಓಕೆ, ಸೊ ಇಲ್ಲಿ ಕೊ ನೋಡ್ತಿರ್ಬೋದು ಆ್ಯಕ್ಚುಲಿ ಅಲ್ಲಿ ಬಂದ್ಬಿಟ್ಟು ನೀವು ಪ್ರಾಡಕ್ಟ್ಸ್ ಎಲ್ಲ ನೋಡಿರ್ತೀರಾ. ಸೊ ಇದು ಆಪೋಸಿಟೇ ಇವ್ರದ್ದು ವೇರ್ ಹೌಸ್ ಇದೆ. ಇಲ್ಲಿ ಕೂಡ ಸ್ಟಾಕ್ಸ್ ಎಲ್ಲ ಆಲ್ಮೋಸ್ಟ್ ನೋಡ್ತಿರ್ಬೋದು, ತೊಗೊಂಡು ಹೋಗ್ತಿದ್ದಾರೆ. ಸೊ ಇವಾಗ ತೊಗೊಂಡು ಹೋಗ್ತಿರೋದು ಇದೆಯೇನು ಮೇಡಮ್ ಇದು?
ಇದು ಜಿಪ್ರಾಕ್ ಬೋರ್ಡ್ ಸರ್. ಇದು
ಓಕೆ, ಸೊ ಇದು ಕೂಡ ನೋಡ್ತಿರ್ಬೋದು. ಇದೆಲ್ಲಿ ಯೂಸ್ ಮಾಡ್ತೀವಿ ಇದು?
ಇದು ಸೀಲಿಂಗ್ ಮೆಟೀರಿಯಲ್, ಸೀಲಿಂಗ್ಗೆ use ಮಾಡ್ತಾರೆ, P O P work.
Ceiling May ಹಾಂ ಹಾಂ Okay okay.
ಹೌದು ಸರ್.
ಸೊ ಇದು ಕಾಸ್ಟ್ ಎಲ್ಲ ಎಷ್ಟು ಬರುತ್ತೆ?
ಇದು ಜಿಪ್ರಾಕ್ ಬೋರ್ಡ್ ಬಂದು ಫೋರ್ ನೈಂಟಿ ಇದೆ ಸರ್.
ಹ್ಞೂ ಫೋರ್ ನೈಂಟಿ ಬರುತ್ತೆ.
ಹ್ಞೂ, four eighty five four ninety ಇದೆ.
ಓಕೆ, ಸೊ ನೆಕ್ಸ್ಟ್ ನೋಡ್ತಿರ್ಬೋದು ಇದರೆಲ್ಲ ಏನು ಬರುತ್ತೆ?
ಹೌದು. ಇದು ಇದೆಲ್ಲ ಈ ಗೋಲ್ಡನ್ದು ಜಿಪ್ರಾಕ್ ಚಾನಲ್ಸು ಸ್ಟಾಕ್ ಇದೆ ನೋಡಿ.
ಹಾಂ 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 ಚಾನಲ್ ಗ್ರಿಲ್ಸ್ ಬರುತ್ತೆ. ಓಕೆ, ಸೊ ಇಷ್ಟು ನೋಡ್ಬೋದು ಎಷ್ಟು ಸ್ಟಾಕ್ಸ್ ಇದೆ ಅಂತ. ಆ್ಯಕ್ಚುಲಿ ಇದೆಲ್ಲ ಫುಲ್ ಚಾನಲ್ಸೇ ಬರುತ್ತಾ?
ಆ ಚಾನಲ್ಸ್ ಇದೆ, ಮತ್ತು fluted panels, W P V C ಎಲ್ಲ ಸ್ಟಾಕ್ ಇದೆ ಸರ್.
ಹಾಂ, Okay okay. ಸೊ ಇಷ್ಟು ಸ್ಟಾಕ್ಸ್ ಬರುತ್ತೆ ಆ್ಯಕ್ಚುಲಿ ನೋಡ್ಬೋದು.
ಹಾಂ
ವೇರ್ ಹೌಸ್ ಫುಲ್ ಪೂರ್ತಿ ಸ್ಟಾಕ್ಸ್ ಇದೆ. ಇಲ್ಲಿ ಕೂಡ ನಿಮಗೆ ಯಾವ ಮೆಟೀರಿಯಲ್ಸ್ ಬೇಕು, ಯಾವ ಕಲರ್ ಬೇಕು ಎಲ್ಲನೂ ಆಪ್ಷನ್ಸ್ ಅವೈಲೇಬಲ್ ಇದೆ. ಸೊ ಇಲ್ಲಿಂದ ನಿಮಗೆ ಬೇಕಾದ್ರೆ ಪ್ರಾಡಕ್ಟ್ಸ್ ನೋಡಿ ಕೂಡ ನೀವು ತೊಗೊಂಡು ಹೋಗ್ಬೋದು. ಇದೆಲ್ಲ ಏನು ಬರುತ್ತೆ?
ಸರ್, ಇದು ಈಗ ಡಬ್ಲ್ಯೂ ಪಿ ಸಿ ಎಲ್ಲ ಏನು ಹೇಳ್ದೆ ನಾನು, ಅದ್ರದ್ದು ಸೈಡು ಬೀಡಿಂಗು, ಎಲ್ಲು, ಪ್ಯಾರಾಮೀಟರು, ಕಾರ್ನರ್ ಬೀಡಿಂಗ್ಸು.
ಹ್ಞೂ ಹಾಂ, ಓಕೆ. ಹಾಂ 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 ಓಕೆ, ಕಾರ್ನರ್ ಬೀಡಿಂಗ್ಸ್ ಎಲ್ಲನೂ ಇಲ್ಲಿ ಪೂರ್ತಿ ಬರುತ್ತೆ.
ಹಾಂ
ಬಟ್ ಅದೇ ಕಲರ್ ಮ್ಯಾಚ್ ಆಗುತ್ತೆ ಎಲ್ಲನೂ.
ಹಾಂ ಹೌದು, ನೀವು ಯಾವ ಮೆ ಯಾವ ಪ್ಯಾನಲ್ ತಗೊಂಡ್ರೆ ಅದಕ್ಕೆ ಮ್ಯಾಚಿಂಗ್ ನಾವು ಆ ಸೈಜ್ದು ಕೊಡ್ತೀವಿ ಸರ್.
ಓಕೆ. ಹಾಂ ಹಾಂ ಓಕೆ ಮ್ಯಾಮ್, ನೀವು ಇದೊಂದು ಹೇಳಿದ್ರಲ್ಲ ಕ್ಲಿಪ್ಪು ಸ್ಕ್ರೂಸು ಸಿಸ್ಟಮ್ಸ್ ಅಂತ, ಅದು ಕೂಡ ನಿಮ್ಮ ಹತ್ರ ಸಿಗುತ್ತಾ?
ಹಾಂ ಹಾಂ ಸರ್ ಇದೆ.
ಅದೂ ಅವೈಲಬಲ್ ಇದೆ.
ಹೌದು ಸರ್, ಸ್ಕ್ರೂಸ್ ಇದೆ, ಕ್ಲಿಪ್ ಇದೆ.
ಓಕೆ, ಸೊ ಇದನ್ನು ನೋಡ್ಬೋದು. ಹ್ಞೂ ಹ್ಞೂ ಓಕೆ, ಸೊ ಎಲ್ಲ ಐಟಮ್ಸು ರೆಡಿ ಸ್ಟಾಕ್ ಇದೆ, almost Ready to purchase ಮಾಡ್ಬೋದು.
ಹಾಂ, ಎಲ್ಲ ready item sir. ಎಷ್ಟು ಸ್ಟಾಕ್ ಬೇಕಾದರೂ ಇದೆ, ಎಷ್ಟು ಆರ್ಡ್ರ್ ಬಂದರೂ ವೆಯ್ಟ್ ಮಾಡೋ ನೆಸೆಸಿಟಿ ಇಲ್ಲ.
ಹ್ಞೂ ಹ್ಞೂ ಸೊ ವೆಯ್ಟ್ ಮಾಡೋ ಏನೋ ನೆಸೆಸಿಟಿ ಇಲ್ಲ, ಏನೂ ಇಲ್ಲ. Okay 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 so ಇಲ್ಲಿ ಇರೋದೆಲ್ಲ ಏನು ಮೇಡಮ್ ಪ್ರಾಡಕ್ಟ್ಸು?
ಹೌದು ಸರ್. ಸರ್ ಇಲ್ಲಿರೋದು ಇದು ಬಂದ್ಬಿಟ್ಟು ನಾನು ಅಲ್ಲಿ ಜಿಪ್ರಾಕ್ ಬೋರ್ಡ್ ತೋರಿಸಿದೆ.
ಹ್ಞೂ ಹಾಂ ಹಾಂ
ಇಲ್ಲಿ ಇನ್ನೂ ಎರಡು ಥರ ಇದೆ ಬೋರ್ಡು.
ಓಕೆ. ಹಾಂ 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 ಓಕೆ.
ಇದು ಬಂದು ಜಿಪ್ಲೈಟು, ಇದು ವಾಲ್ಕಾನ್ ಅಂತೇಳಿ. ಹಾಂ sir,
So gypsum boards twelve point five M M thickness ಅಂತ ಇದೆ ಇದು.
ಹೌದು ಹೌದೌದು.
ಓಕೆ.
ನೆಕ್ಸ್ಟ್ ಅದು ಬಿಟ್ಟರೆ ಅದೆಲ್ಲ tile, cement tile, eight M M cement tile ಸಿಗುತ್ತೆ.
ಹಾಂ ಹಾಂ Okay. ಹಾಂ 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 ಹಾಂ
One by two by two ಸಿಗುತ್ತೆ.
ಹ್ಞೂ ಹ್ಞೂ ಸೊ ಈ ಥರ ಆಪ್ಷನ್ಸ್ ಇದೆ. ಓಕೆ, ಸೊ ಇಲ್ಲೂ ನೋಡ್ತಿರ್ಬೋದು ಫುಲ್ ಸ್ಟಾಕ್ಸ್ ಇದೆ. ಇಲ್ಲಿ ಕೂಡ ನೋಡ್ತಿರ್ಬೋದು ಮೇಲ್ಗಡೆಯಿಂದ ಎಲ್ಲನೂ ಜೋಡಿಸಿಟ್ಟಿದ್ದಾರೆ. ಸೊ ಇಷ್ಟು ಸ್ಟಾಕ್ಸ್ ಎಲ್ಲೂ ಇರಲ್ಲ ಆಲ್ ಓವರ್ ಕರ್ನಾಟಕ ನೀವು ಹುಡ್ಕೋದ್ರು, ಬಟ್ ಇವ್ರ ಹತ್ರ ನಿಮಗೆ ಸಿಗುತ್ತೆ. ಮತ್ತು ಇದೆಲ್ಲ ಏನು ಮೇಡಮ್ ಇಲ್ಲಿ ಮೂಟೆಯಲ್ಲಿರೋದು?
ಅದು P O P powder sir.
ಹಾಂ ಹಾಂ ಪಿ ಒ ಪಿಗೆ ಯೂಸ್ ಮಾಡೋ powders.
ಹಾಂ, P O P powder ಇದು.
Okay, so complete interior A to Z ಎಲ್ಲ ನಿಮ್ಮ ಹತ್ರ ಅವೈಲೇಬಲ್ ಇದೆ, ಫಿಟ್ಟಿಂಗ್ಸಿಂದ ಹಿಡಿದು ಮೆಟೀರಿಯಲ್ಸ್ ಎಲ್ಲ ಪೂರ್ತಿ.
Next okay,
okay, so ನೋಡ್ತಿರ್ಬೋದು ಸ್ಟಾಕ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. Next
U V marble sheet sir ಇದು.
U V marble sheets.
ಹಾಂ, ಇದರಲ್ಲಿ normal U V marble sheet ಇದೆಲ್ಲ ಸರ್.
Okay. ಹಾಂ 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 ಓಕೆ.
ಅದು ಡಿಜಿಟಲ್ಲು, ಅದು ಬಂದು ಆ ಕಡೆ ಪ್ರೀಮಿಯಮ್ ಇದೆ.
ಹಾಂ ಹಾಂ ಸೊ ಇದು ಡಿಜಿಟಲ್ ಬರುತ್ತೆ.
ಹಾಂ ಹೌದು,
ಓಕೆ, ಸೊ ಇದೆಲ್ಲ ಆಲ್ಮೋಸ್ಟ್ ಎಷ್ಟು ಕಲರ್ ಆಪ್ಷನ್ಸ್ ಬರುತ್ತೆ ನಮಗೆ?
ಇಲ್ಲಿ ಒಂದು ನೈನ್ಟೀನ್ ಕಲರ್ ಇದೆ ಸರ್.
ಹ್ಞೂ ನೈನ್ಟೀನ್ ಕಲರ್ಸ್ ಇರುತ್ತೆ.
ಹಾಂ ಹೌದು,
ಓಕೆ, ಇದು ಕೂಡ ನೋಡ್ಬೋದು. ಇದೆಲ್ಲ ಯಾವ್ದು?
ಇದು ಡಿಜಿಟಲ್ಲೇ ಸರ್. ಇದು ಇದು ನಾರ್ಮಲ್ ಇದೆ, ಅದು ಪ್ರೀಮಿಯಮ್ ಇದೆ, ಅದು ಪ್ರೀಮಿಯಮ್ಮು.
ಇದೆಲ್ಲ ಡಿಜಿಟಲೇ ಬರುತ್ತೆ. ಹಾಂ ಹಾಂ ಓಕೆ, ಅದು ಪ್ರೀಮಿಯಂ ಬರುತ್ತೆ.
ಹೌದು,
ಓಕೆ, ಸೊ ಇಷ್ಟು ಸ್ಟಾಕ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟು ಇದು ಕೂಡ.
ಇದೆಲ್ಲ ಇದು ಬೀಡಿಂಗ್ಸ್ ಸರ್, ಇದು ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಹಾಂ, you V ಶೀಟ್ಗೆ use ಮಾಡೋ ಅಂಥ ಬೀಡಿಂಗ್ಸ್ ಇದು.
ಸೊ ಓಕೆ, ಗೋಲ್ಡ್ ಬೀಡಿಂಗ್ಸ್ ಬರುತ್ತೆ.
ಹೌದು
ಓಕೆ ಓಕೆ ಸಿ ಆ ಕಡೆ ನೀವು ಎಷ್ಟೊಂದು ಸ್ಟಾಕ್ಸ್ ನೋಡಿದ್ರಿ, ಮತ್ತು ಇನ್ನೂ ಆಪೋಸಿಟಲ್ಲಿ ಇನ್ನೊಂದು ವೇರ್ ಹೌಸ್ ಇದೆ. ಸೊ ಇಲ್ಲಿ ಕೂಡ ನೋಡ್ತಿರ್ಬೋದು ಪಾಲಿ ಮಾರ್ಬಲ್ ಶೀಟ್ಸು, ಇಲ್ಲೂ ಸಿಕ್ಕಾಪಟ್ಟೆ ಸ್ಟಾಕ್ಸ್ಗಳು ಇಟ್ಟಿದ್ದಾರೆ. ಎಲ್ಲ ಕಲೆಕ್ಷನ್ಸು ಇಲ್ಲಿ ಬರುತ್ತಲ್ಲ ಮೇಡಮ್?
ಹೌದು ಸರ್.
ಓಕೆ, ಸೊ ನೆಕ್ಸ್ಟು ನಿಮ್ಮದು ಶಾಪ್ ಲೈಕ್ ಸ್ಟೋರ್ ಬಂದ್ಬಿಟ್ಟು ಯಾವಾಗಿಂದ ಯಾವ ಟೈಮಿಗೆ ಓಪನ್ ಇರುತ್ತೆ?
ನಮ್ಮದು ಶಾಪ್ ಬಂದು eight to six o'clock sir.
Eight to six ಎಲ್ಲ ದಿನಾನೂ ಓಪನ್ ಇರುತ್ತೆ, ಸಂಡೇ ಲೀವ್ ಇರುತ್ತೆ.
ಸಂಡೇ ಲೀವ್ ಇರುತ್ತೆ ಸರ್.
ಸೊ ಮಂಡೇ ಟು ಸ್ಯಾಟರ್ಡೆ ತನಕ ಏಯ್ಟ್ ಮಾರ್ನಿಂಗ್ ಏಯ್ಟಿಂದ ಈವ್ನಿಂಗ್ ಸಿಕ್ಸ್ ತನಕ ಓಪನ್ ಇರುತ್ತೆ. ಸೊ ಸ್ಟಾಕ್ಸ್ ಬೇಕಾದ್ರೆ ಸ್ಟಾಕ್ ನೋಡ್ಬೋದು, ಇವ್ರ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. So thank you madam, thank you details.
Okay sir.